ಪುನರ್ಮನನ ಹಾಳೆ ಎರಡು ಸಂಖ್ಯಾ ಪದ್ಧತಿ ಎರಡು ತರಗತಿ ಒಂಬತ್ತು ಪೂರ್ಣದ ಒಂದು ಭಾಗವನ್ನು ಭಿನ್ನರಾಶಿ ಎಂದು ಕರೆಯುತ್ತೇವೆ ಮೊದಲನೆಯ ಚಿತ್ರದಲ್ಲಿ ಎರಡನೆಯ ಒಂದರಷ್ಟು ಎರಡನೆಯ ಚಿತ್ರದಲ್ಲಿ ಎರಡನೇ ಒಂದರಷ್ಟು ಮೂರನೇ ಒಂದೆರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಒಟ್ಟು ಒಂಬತ್ತು ಭಾಗಗಳಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಐದನ್ನು ಶೇಡ್ ಮಾಡಿದ್ದಾರೆ ಒಂಬತ್ತು ಫೈವ್ ಬೈ ನೈನ್ ನಾಲ್ಕನೇ ಚಿತ್ರದಲ್ಲಿ ಒಟ್ಟು ಮೂರರಲ್ಲಿ ಒಟ್ಟು ಮೂರರಲ್ಲಿ ಒಂದನ್ನು ಶೇಡ್ ಮಾಡಿದ್ದಾರೆ ಒಂದನ್ನು ಕಲರ್ ಮಾಡಿದ್ದಾರೆ ಐದನೇ ಚಿತ್ರದಲ್ಲಿ ಒಟ್ಟು ಆರು ಭಾಗಗಳಲ್ಲಿ ಐದನ್ನು ಬಣ್ಣ ಹಚ್ಚಿದ್ದಾರೆ ಒಟ್ಟು ಎಂಟರಲ್ಲಿ ನಾಲ್ಕನ್ನು ಬಣ್ಣ ಹಚ್ಚಿದ್ದಾರೆ ಭಿನ್ನ ರಾಶಿಗಳ ಗುಣಾಕಾರ ಮಾದರಿಯಂತೆ ಗುಣಿಸಿ ತ್ರೀ ಬೈ ಫೈವ್ ತ್ರೀ ಬೈ ಫೋರ್ ಇವುಗಳನ್ನು ಗುಣಿಸಿದಾಗ ನಮಗೆ ನೈನ್ ಬೈ ಟ್ವೆಂಟಿ ಬರುತ್ತದೆ ಅದೇ ಥರನಾಗಿ ಚಿತ್ರ ಭಿನ್ನರಾಶಿ ಒಂದು ಒನ್ ಬೈ ಟೂ ಆಗಿದೆ ಭಿನ್ನರಾಶಿ ಎರಡು ಒನ್ ಬೈ ತ್ರೀ ಆಗಿದೆ ಒನ್ ಬೈ ಟೂ ಇಂಟು ಒನ್ ಬೈ ತ್ರೀಯನ್ನು ಗುಣಿಸಿದಾಗ ಒನ್ ಇಂಟು ಒನ್ ಒನ್ ಟೂ ಇಂಟು ತ್ರೀ ಸಿಕ್ಸ್ ಆಗುತ್ತದೆ ಮುಂದಿನ ಭಿನ್ನರಾಶಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಟ್ಟು ಎಂಟರಲ್ಲಿ ಆರನ್ನು ಬಣ್ಣ ಹಚ್ಚಿದ್ದಾರೆ ಎರಡು ಮೂರು ನಾಲ್ಕು ಐದು ಆರು ಏಳು ಏಳರಲ್ಲಿ ಎರಡಕ್ಕೆ ಬಣ್ಣ ಬಳಿದಿದ್ದಾರೆ ಉತ್ತರ ಆರು ಬೈ ಎಂಟು ಎರಡು ಬೈ ಏಳು ಆರು ಆರಳೆ ಹನ್ನೆರಡು ಎಂಟು ಏಳೆ ಐವತ್ತಾರು ಹನ್ನೆರಡು ಬೈ ಐವತ್ತಾರು ಇತ್ತು ಸರಿಯಾದ ಉತ್ತರ ಇದರಲ್ಲಿ ಬಣ್ಣ ಹಚ್ಚಿದ್ದು ಜೀರೋ ಒಟ್ಟು ನಾಲ್ಕು ತ್ರಿಭುಜಗಳಿವೆ ಇಲ್ಲಿ ಒಟ್ಟು ನಾಲ್ಕು ತ್ರಿಭುಜಗಳಲ್ಲಿ ಮೂರಕ್ಕೆ ಬಣ್ಣಗಳನ್ನು ಬಳಿದಿದ್ದಾರೆ ಸೊನ್ನೆ ಬೈ ನಾಲ್ಕು ಇಂಟು ಮೂರು ಬೈ ನಾಲ್ಕು ಜೀರೋ ಬೈ ನಾಲ್ಕು ಇಂಟು ನಾಲ್ಕು ಹದಿನಾರು ಜೀರೋ ಬೈ ಹದಿನಾರು ಆಗುತ್ತದೆ ಸೊನ್ನೆ ಬೈ ಹದಿನಾರು ಸೊನ್ನೆ ಬೈ ಹದಿನಾರು ಅಂದರೆ ಸೊನ್ನೆ ಮುಂದಿನ ಪ್ರಶ್ನೆ ಕೆಳಗಿನ ಭಿನ್ನ ರಾಶಿಗಳನ್ನು ಗುಣಕಾರ ಮಾಡಿ ಎಂಟು ಬೈ ಐದು ಇಂಟು ಏಳು ಬೈ ಒಂಬತ್ತು ಎಂಟು ಏಳೆ ಐವತ್ತಾರು ಒಂಬತ್ತೈದೇ ನಲವತ್ತೈದು ಹನ್ನೊಂದು ಬೈ ಹದಿನಾಲ್ಕು ಇಂಟು ಒಂಬತ್ತು ಬೈ ಹದಿನೈದು ಹನ್ನೊಂದು ಒಂಬತ್ತಲೈ ತೊಂಬತ್ತೊಂಬತ್ತು ಫೋರ್ಟೀನ್ ಫಿಫ್ಟೀನ್ ಫೋರ್ ದಾ ಸಿಕ್ಸ್ಟಿ ಫಿಫ್ಟೀನ್ ಒಂದು ದ ಫಿಫ್ಟೀನ್ ಪ್ಲಸ್ ಸಿಕ್ಸ್ ಟ್ವೆಂಟಿ ಒನ್ ಟೂ ಹಂಡ್ರೆಡ್ ಆ್ಯಂಡ್ ಟೆನ್ ಟ್ವೆಲ್ ಬೈ ಫೈಯು ಇಂಟು ಫೈಯು ಬೈ ಸಿಕ್ಸ್ ಟ್ವೆಲ್ ಫೈವ್ ದ ಸಿಕ್ಸ್ಟಿ ಫೈವ್ ಸಿಕ್ಸ್ ಥರ್ಟಿ ಫಿಫ್ಟಿ ಇಂಟು ಟ್ವೆಂಟಿ ಒನ್ ಡಿವೈಡ್ ಬೈ ಸೆವೆಂಟಿ ಒನ್ ಇಂಟು ಏಟ್ ಟ್ವೆಂಟಿ ಒನ್ ಇಂಟು ಜೀರೋ ಟ್ವೆಂಟಿ ಜೀರೋ ಟ್ವೆಂಟಿ ಒನ್ ಫೈ ಒನ್ ನಾಟ್ ಫೈ ಏಟ್ ಒಂದು ಏಟ್ ಏಟ್ಸ್ ಒಂದು ಫಿಫ್ಟಿ ಸಿಕ್ಸ್ ಒನ್ ಥೌಸಂಡ್ ಫಿಫ್ಟಿ ಬೈ ಫೈವ್ ಹಂಡ್ರೆಡ್ ಸಿಕ್ಸ್ಟಿ ಏಯ್ಟ್ ಕೆಳಗಿನ ಭಿನ್ನ ರಾಶಿಗಳನ್ನು ಭಾಗಾಕಾರ ಮಾಡಿ ಒನ್ ಬೈ ಟೂ ಅನ್ನು ಮೂರು ಬೈ ನಾಲ್ಕರಷ್ಟು ಮೂರು ಬೈ ನಾಲ್ಕರಿಂದ ಭಾಗಿಸಿದಾಗ ಒನ್ ಬೈ ಟೂ ಅನ್ನು ಮೂರರ ಬೈ ನಾಲ್ಕರಿಂದ ಭಾಗಿಸಿದಾಗ ಒನ್ ಬೈ ಟು ಇಂಟು ಫೋರ್ ಬೈ ತ್ರೀ ಟು ಟೂ ಸಾ ಟು ಬೈ ತ್ರೀ ಅದೇ ಥರನಾಗಿ ಒಟ್ಟು ಆರರಲ್ಲಿ ಐದು ಭಾಗಗಳನ್ನು ಎಂಟರಲ್ಲಿ ನಾಲ್ಕು ಭಾಗಗಳನ್ನು ಫೈವ್ ಬೈ ಸಿಕ್ಸ್ ಡಿವೈಡೆಡ್ ಬೈ ಫೋರ್ ಬೈ ಏಟ್ ಈಸ್ ಇಕ್ವಲ್ ಟು ಫೈವ್ ಬೈ ಸಿಕ್ಸ್ ಇಂಟು ಏಟ್ ಬೈ ಫೋರ್ ಫೋರ್ ಒನ್ ಜಾ ಫೋರ್ ಟು ಸ ಏಟ್ ಏಯ್ಟ್ ಫೈವ್ ಜಾ ಫೋರ್ಟಿ ಸಿಕ್ಸ್ ಫೋರ್ ಟ್ವೆಂಟಿ ಫೋರ್ ಫೋರ್ಟಿ ಬೈ ಟ್ವೆಂಟಿ ಫೋರ್ ಮುಂದಿನ फाइव बाय नाइन डिवाइड बाय लेवन बाय सेवन फाइव बाय नाइन इंटू सेवन बाय लेवन फाइव सेवन जटी फाइव लेवन नाइनजा नाइंटी नाइन ट्वेंटी टू बाय फिफ्टीन डिवाइड बाय थर्टीन बाय सेवंटीन इज इक्वल टू ट्वेंटी टू बाय फिफ्टीन इंटू सेवेंटीन बाय थर्टीन सेवेंटीन टू ठर्टी फोर कैरी थ्री सेवेंटीन टू ठर्टी फोर प्लस थ्री थर्टी सेवन फिफ्टीन थ्री झा फोर्टी फाइव कैरी फोर फिफ्टीन वन झिफ्टीन प्लस फोर नाइंटीन फिफ्टी वन बाय टेन इंटू सेवेंटी फाइव बाय नाइंटीन फिफ्टी वन बाय टेन इंटू नाइंटीन बाय सेवेंटी फाइव नाइंटीन वन जैंटीन नाइंटीन वन झा नाइंटीन नाइंटीन फाइव झा